ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ರಾಧಿಕಾ ಋಷಿಕೇಶ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಬರಮಾಡಿಕೊಳ್ಳೋಣ. ರಾಧಿಕಾ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣ ಶರಣ.
ರಾಧಿಕಾ, ಎಲ್ಲಿಂದ ಬಂದಿದ್ದೀರಾ ನೀವು?
ಹಾಂ, ಬೆಂಗಳೂರೇ ಮೇಡಮ್.
ಹೌದಾ, ಸ್ವಂತವರು ಬೆಂಗಳೂರೇನಾ?
ಮದುವೆ ಆದಮೇಲೆ ಬೆಂಗಳೂರೇ ಸ್ವಂತ ಊರು.
ಓಕೆ ಸರಿ, ಇವತ್ತು ಖಾನಾವಳಿಯಲ್ಲಿ ಏನು ಅಡುಗೆ ಮಾಡ್ತಾ ಇದ್ದೀರಾ?
ಇವತ್ತು ಖಾನಾವಳಿನಲ್ಲಿ ಎರಡು ಥರ ಅಡುಗೆ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಒಂದು ಮೊದಲನೇದು ಬದನೆಕಾಯಿ ತೊವ್ವೆ, ಎರಡನೇದು ಟೊಮೆಟೊ ಪಚಡಿ.
ಓಕೆ, ಸೊ ಫಸ್ಟು ಬದನೆಕಾಯಿ ತೊವೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ತೊವ್ವೆ, ಬದನೆಕಾಯಿ ತೊವ್ವೆಗೆ ಮೊಟ್ಟ ಮೊದಲನೇದಾಗಿ ಬದನೆಕಾಯಿ, ತೊಗರಿಬೇಳೆ, ಕಾಯಿ ತುರಿ, ಸಾಸಿವೆ, ಹಸಿರು ಮೆಣಸಿನ್ಕಾಯಿ ಸೀಳಿದ್ದು, ಜೀರಿಗೆ, ಅರಿಶಿಣ, ಕೊತ್ತಂಬರಿ ಸೊಪ್ಪು ಹೆಚ್ಚಿದ್ದು, ರುಚಿಗೆ ತಕ್ಕಷ್ಟು ಉಪ್ಪು.
ಓಕೆ, ತುಂಬ ಕಡಿಮೆ ಸಾಮಗ್ರಿಗಳೇ ಇದೆ ಅಲ್ವಾ? ಸೊ ಶುರು ಮಾಡೋಣ ಅಲ್ಲ?
ಹಾಂ, ಶುರು ಮಾಡೋಣ.
ಓಕೆ, ಏನು ಬೇಕು ಫಸ್ಟಿಗೆ?
ಕುಕ್ಕರ್ ಬೇಕು ನನಗೆ.
ಓಕೆ, ಕುಕ್ಕರ್ ಇದೆ, ಒಲೆ ಹಚ್ಕೊಂಡ್ಬಿಡ್ತೀರಾ?
ಹಾಂ
ಎಣ್ಣೆ ಬೇಕಾ?
ಹಾಂ, ನೀರು ಬೇಕು.
ಓ, ನೀರು ಹಾಕೊಳ್ಳೋದಾ? ಓಕೆ, ನೀರು ಎಷ್ಟು ಹಾಕ್ಕೊಳ್ತೀರಾ?
ಅಂದಾಜು ಒಂದು ಈ ಬೇಳೆ ಡಬ್ಬಲ್ಲು.
ಹ್ಞೂ ಹ್ಞೂ ಸೊ ಒಂದು ಬೌಲು ಬೇಳೆ ತಗೋ, ಇಷ್ಟು ಹಾಕ್ತೀರಾ?
ಹಾಂ, ಹಾಕ್ತೀನಿ. ಯಾಕೆಂದರೆ ತೊವ್ವೆ ಅಂತಂದ್ರೆ ಅದು ತೆಲುಗಲ್ಲಿ ಪಪ್ಪು ಅಂತೀವಿ.
ಹ್ಞೂ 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 ಹ್ಞೂ
ಪಪ್ಪು ಅಂದರೆ ಬೇಳೆ ಅಂತ. ಸೊ ಬೇಳೆ ಜಾಸ್ತಿ ಇರಬೇಕು ಅನ್ನೋದೇ.
ಓಕೆ, ಸರಿ. ಸೊ ಹ್ಞೂ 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 ಸೊ ಅಂದರೆ ಒಂದು ಬೌಲ್ಗೆ ಯೂಶಲಿ ನೀವು ಕಣ್ಣಳತೆಲೆ ಮಾಡಿದರೆ ಎರಡು ಬೌಲ್ ಬೇಕಾಗ್ಬೋದಲ್ವಾ?
ಸೊ ಈಗ ಬೇಳೆ ಹಾಕ್ತಾಯಿದ್ದೀನಿ. ಹೌದು, ಹಾಂ, 2 ಬೌಲ್ ನೀರು.
ಓಕೆ,
ಸೌಟ್ ಏನಾದರೂ ಇತ್ತಾ?
ಕಲ್ಸೋದಕ್ಕ, ಇದನ್ನು ತೆಗಿಯೋದಕ್ಕ ಆಗ್ಬೋದಾ ಇದು?
ಇಲ್ಲ, ಇದನ್ನು ಬದನೆ. ಹಾಂ ಹಾಂ, ಯಾಕೆಂದರೆ ಇದು ಕಹಿ ಏನಾದರೂ ಇದ್ರೆ ಬಿಟ್ಕೊಂಡಿರುತ್ತೆ ಒಂದೊಂದ್ಸಲ.
ಹ್ಞೂ ಹ್ಞೂ ಸೊ ಅದನ್ನು ಕಟ್ ಮಾಡಿ ಒಂದು ಅರ್ಧ ಗಂಟೆನ ನೀರಲ್ಲಿ ಇಟ್ಟಿದ್ದೀರಾ? ಒಂದು ಕಾಲು ಗಂಟೆ.
ಹೌದು, ಕಪ್ಪಾಗಬಾರ್ದು ಅಂತ ಇಟ್ಟಿದ್ದೀವಿ ನೋಡಿ.
ಹ್ಞೂ ಹ್ಞೂ
ನಾವು ದೊಡ್ಡ ದೊಡ್ಡದಾಗಿ ಹೆಚ್ಚಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಏನಕ್ಕೆ ಅಂತಂದರೆ ಇದು ಬದನೆಕಾಯಿ ತುಂಬ ಸಾಫ್ಟ್ ಆಗುತ್ತೆ ಸ್ವಲ್ಪ ಬೆಂದ್ರೂ. ಸೊ ನಾವು ದೊಡ್ಡ ದೊಡ್ಡದಾಗಿ ಹೆಚ್ಚಿದ್ರು ಅದು ಚೆನ್ನಾಗಿ ಹಾಂ ಹೌದು, ಹಾಂ, ಅದು ಹಾಕ್ದಂಗೂ ಇರುತ್ತೆ, ಟೇಸ್ಟ್ ಚೆನ್ನಾಗಿ ಅದು ಹೊಂದ್ಕೊಂಡ್ಬಿಡುತ್ತೆ.
ಹೌದು, ಕರ್ಗೋಗಲ್ಲ ಅಂತ ನೀವು ಆ ರೀಸನ್ಗೆ. ಹ್ಞೂ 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 ಇದಿವಾಗ ಆಂಧ್ರ ಸ್ಟೈಲಾ?
ಹಾಂ ಹೌದು ಮೇಡಮ್, ಇದು ಆಂಧ್ರ ಸ್ಟೈಲೇ.
ಹ್ಞೂ ಹ್ಞೂ
ಅಂದರೆ ಆಂಧ್ರದಲ್ಲಿ ಬೇರೆ ಬೇರೆ ಥರ ತೊವ್ವೆಗಳು ಮಾಡ್ತಾರೆ, ಬಟ್ ನಮ್ಮ ಯಜಮಾನ್ರ ಮನೇಲಿ ಮಾಡೋದು ತುಂಬ ಸಿಂಪಲ್ ತೊವ್ವೆ ಅಂದರೆ ಇದೇನೆ.
ಹ್ಞೂ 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 ಹೌದಾ, ಓಕೆ.
ಇದಕ್ಕೊಂಚೂರು ಅರಿಶಿನ ಹಾಕ್ತೀನಿ ಚಿಟಿಕೆ.
ಹ್ಞೂ ಬೇಯಿಸುವಾಗನೇ ಹಾಕ್ಬಿಡೋದಾ?
ಹಾಂ, ಒಂಚೂರು ಅದು ಚೆನ್ನಾಗಿ ಬೇಯುತ್ತೆ.
ಹ್ಞೂ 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 ಏನು ಬೇಕು?
ಒಂದು ಎಣ್ಣೆ ಒಂದು ಡ್ರಾಪು,
ಓಕೆ, ಸೊ ಸ್ವಲ್ಪ ಒಂಚೂರು ಬೇಯಿಸುವಾಗ ಎಣ್ಣೆ ಹಾಕೋದು ಒಂದು ಒಂದು.
ಒಂದು ಸುಮ್ಮನೆ. ಹಾಂ, ಸ್ವಲ್ಪ ಟೇಸ್ಟ್ ಇರುತ್ತೆ ಅನ್ನೋದಕ್ಕೆ.
ಹ್ಞೂ ಹ್ಞೂ
ಮುಚ್ಚಳ ಕೊಡಿ.
ಇದೀಗ ಬೇಳೆ ಮತ್ತು ತರಕಾರಿ ಒಟ್ಟಿಗೆ ಬೇಯಿಸಿದ್ರೆ ಏನು ಕರಗೋಗೋದಿಲ್ವಾ? ಅದಕ್ಕೆ ದೊಡ್ಡದಾಗಿ ಹಚ್ಕೊಂಡ್ರೂ ಕರಗಲ್ವಾ?
ಇಲ್ಲ, ಏನು ಇಲ್ಲ, ಈ ಪಪ್ಪು ಸ್ಪೆಷಾಲಿಟಿ ಏನು ಅಂದರೆ ಬೇಳೆ ತರಕಾರಿ ಚೆನ್ನಾಗಿ ಹೊಂದ್ಕೋಬೇಕು.
ಯೂಶಲಿ ಸಪ್ರೇಟಾಗಿ ಬೇಯಿಸ್ತಾರೆ, ಅದಕ್ಕೆ ಕೇಳಿದೆ. ಹ್ಞೂ ಹ್ಞೂ ಹೊಂದ್ಕೋಬೇಕು ಅನ್ನೋ ಒಟ್ಟಿಗೆ ಬೇಯಿಸೋದು.
ಆ ಒಟ್ಟಿಗೆ ಬೇಯಿಸ ಟೇಸ್ಟು ಅದು ಡಿಫ್ರೆಂಟ್ ಆಗಿರುತ್ತೆ.
ಸರಿ. ವೆಯ್ಟ್ ಹಾಕ್ತೀರಾ ಹೇಗೆ?
ಆ ಸ್ಟೀಮ್ ಬರಬೇಕು, ವೆಯ್ಟ್ ಹಾಕ್ತೀವಿ.
ಸ್ಟೀಮ್ ಬಂದಮೇಲೆ ವೆಯ್ಟ್ ಹಾಕೋದು. ಓಕೆ ಓಕೆ.
ಒಂದು 2-3 ಕೂಗ್ ಕೂಗಿದ್ರೆ ಸಾಕು.
ಹೌದಾ? ಓಕೆ. ಮತ್ತು ಯಾರೆಲ್ಲ ಇದ್ದೀರಾ ಮನೆಯಲ್ಲಿ?
ನಾನು, ನಮ್ಮ ಯಜಮಾನರು, ನನ್ನ ಮಗ.
ಹೌದಾ? ಏನು ಮಾಡ್ತಾರೆ ಯಜಮಾನ್ರು?
ಅವರೊಂದು ಪ್ರೈವೇಟ್ ಕಂಪ್ನಿಗೆ ಹೋಗ್ತಾರೆ.
ಹ್ಞೂ ಹ್ಞೂ. ನೀವು ಬೆಂಗಳೂರಿಗೆ ಮದುವೆ ಆದಮೇಲೆ ಸ್ವಂತ ಊರು ಅಂತ ಹೇಳಿದ್ರಿ, ಮುಂಚೆ ಎಲ್ಲಿ?
ತಿಪಟೂರು ನಮ್ಮ ತಂದೆ ತಾಯಿ ಇದ್ದಿದ್ದು.
ಹ್ಞೂ ಹ್ಞೂ.
ನಾನು ಮದುವೆ ಆದಮೇಲೆ ಬೆಂಗಳೂರಿಗೆ ಬಂದೆ.
ಇಲ್ಲಿ. Okay okay. ಹ್ಞೂ ಹ್ಞೂ. ಸೊ ಅಡುಗೆ ಎಲ್ಲ ನಿಮ್ಮದೇ ಹಾಗಾದರೆ ಮನೆಯಲ್ಲಿ?
ಇಲ್ಲ, ಮದುವೆ ಆದ ಹೊಸ್ತ್ರಲ್ಲಿ ನಾವು ಜಾಯಿಂಟ್ ಫ್ಯಾಮಿಲಿ ಇದ್ವಿ. ಅತ್ತೆ ಮಾವ ಮೈದ್ನ ಎಲ್ಲರೂ ಇದ್ದರು.
ಹ್ಞೂ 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 ಹ್ಞೂ.
ಅವಾಗ ನಮ್ಮ ಅತ್ತೆಯವರೇ ಎಲ್ಲ ಅಡುಗೆ ಮಾಡೋರು. ನಾವು ಸ್ವಲ್ಪ ಅಸಿಸ್ಟೆಂಟ್ ಕೆಲಸ ಮಾಡ್ತಿದ್ವಿ, ತರಕಾರಿ ಹೆಚ್ಚೋದು, ಕಾಯಿ ತುರಿಯೋದು, ಈ ಥರ.
ಓಕೆ. ಹ್ಞೂ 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 ಹ್ಞೂ
ಅವಾಗ ಅವ್ರು ಮಾಡ್ತಿದ್ದಿದ್ದನ್ನು ನೋಡಿಕೊಂಡು ನಾನು ಇವಾಗ ಮನೇಲಿ ಮಾಡ್ತೀನಿ.
ಹ್ಞೂ. ಈಗ ಮಾಡ್ತಾ ಇದ್ದೀರಾ? ಎಷ್ಟು ವರ್ಷದಿಂದ ನೀವೇ ಮಾಡೋದು?
ಈಗೊಂದು 7-8 ವರ್ಷದಿಂದ ಮಾಡ್ತಿದ್ದೀನಿ ಮೇಡಮ್.
ಹ್ಞೂ, ಮಾಡ್ತಾ ಇದ್ದೀರಾ. Okay okay. ಯಾಕಂದರೆ ಅಡುಗೆ ಅನ್ನೋದು ನೋಡಿ ಕಲಿಯೋದು, ಮಾಡಿ ಕಲಿಯೋದು ಅಂದಾಗೆ ನೀವು ನೋಡಿ ಈಗ ಮಾಡ್ತಾ ಇದ್ದೀರಾ.
ಆ್ಯಕ್ಚುಲಿ ಈ ಥರದ ಆಂಧ್ರ ಸ್ಟೈಲ್ ಅಡುಗೆ ಎಲ್ಲ ನಮ್ಮ ಅತ್ತೆನೇ ನಂಗೆ ಹೇಳ್ಕೊಟ್ಟಿದ್ದು.
ಹಾಂ, ಅವ್ರದ್ದು ಆಂಧ್ರನಾ?
ಹಾಂ, ಅವ್ರು ಚಿತ್ತೂರು ಕಡೆಯವರು, ಇಲ್ಲಿ ಬೆಂಗಳೂರಿಗೆ ಬಂದು ಸೆಟ್ಲ್ ಆಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಸೊ ಮನೇಲಿ ಇವಾಗ ಆಂಧ್ರನ ಕನ್ನಡನ ಯಾವ ಥರ, ಯಾವ ಸ್ಟೈಲ್? ಕರ್ನಾಟಕ ಸ್ಟೈಲಾ?
ಸಾಮಾನ್ಯವಾಗಿ ನಮ್ಮ ಯಜಮಾನ್ರಿಗೆ ಸ್ವಲ್ಪ ಸೌತ್ ಇಂಡಿಯನ್ ಡಿಶಸ್ ಇಷ್ಟ, ದಕ್ಷಿಣ ಭಾರತದ ಅಡುಗೆಗಳು.
ಹ್ಞೂ ಹ್ಞೂ
ಕರ್ನಾಟಕ ಅಂತ ನಮ್ಮ ಒಳಭಾಗದಲ್ಲಿರೋ ಅಡುಗೆ ಎಲ್ಲ ಅವ್ರಿಗೆ ಗೊತ್ತೇ ಇಲ್ಲ ಬಿಡಿ.
ಹ್ಞೂ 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 ಹ್ಞೂ.
ಸೊ ನಾವೇನು ಮಾಡಿದ್ರು ಸಾರು, ಹುಳಿ, ಇಲ್ಲ ತೊವ್ವೆ.
ಓಕೆ.
ಮತ್ತು ಈ ತೊವ್ವೆ ಸ್ಪೆಷಾಲಿಟಿ ಏನಂದರೆ, ಇದು ಬೆಂದ ಮೇಲೆ ಇದ್ರ ಕಟ್ಟು ಇರುತ್ತಲ್ಲ, ತಿಳಿ ಭಾಗ, ಅದನ್ನು ತೆಗೆದು ಅದರಲ್ಲಿ ನಾವು ರಸಮ್ ಅಂದರೆ ಸಾರು ಮಾಡ್ತೀವಿ.
ಹ್ಞೂ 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 ಹ್ಞೂ. ತಿಳಿ ಉಳಿಯುತ್ತಲ್ಲ. ಹ್ಞೂ ಹ್ಞೂ. ಓಕೆ. ಹಾಂ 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 ಹಾಂ.
ಅದಕ್ಕೆ ಹುಣಸೆ ಹುಳಿ, ಮೆಣಸಿನ ಪುಡಿ, ಗಟ್ಟಿಗಿರೋದು ತೊಗೊಂಡು, ಅಂದರೆ ಇಲ್ಲಿ ಏನು ಕಾನ್ಸೆಪ್ಟು, ಒಂದೇ ಅಡುಗೆ, ಒಂದೇ ವೆರೈಟಿ, ಎರಡು ಅಡುಗೆ ಒಂದೇ ಟೈಮು ಎಲ್ಲದೂ ಉಳಿತಾಯ.
ಇದನ್ನ ತೊವೆನ ಸ್ವಲ್ಪ ಗಟ್ಟಿ ತೊವೆ ಮಾಡ್ಕೊಳ್ಳೋದು. ಓಕೆ. ಹ್ಞೂ ಹ್ಞೂ ಹ್ಞೂ. ಒಂದೇ ಕೆಲಸ, ಕೆಲಸನೂ ಒಂದೇ, ಎರಡು ವೆರೈಟಿ ಆಗಬೇಕು ಅಂತ, ಎಲ್ಲದೂ ಉಳಿಬೇಕು. ಓಕೆ ಓಕೆ, ಖುಷಿ. ಹ್ಞೂ ಹ್ಞೂ
ಹಬ್ಬಗಳಲ್ಲಿ ಸ್ವಲ್ಪ ಒಂದು ಐಟಮ್ ಎಕ್ಸ್ಟ್ರಾ ಬರುತ್ತೆ ಒಂದೇ ರೀತಿ.
ಹ್ಞೂ ಹ್ಞೂ. ಓಕೆ. ಈಗ ತಣ್ಣಗಾಗಿದೆ ಅಲ್ವಾ? 3 ವಿಸಿಲ್ ಬಂದು ತಣ್ಣಗಾಗಿದೆ.
ಹಾಂ, ತಣ್ಣಗಾಗಿದೆ.
ಓಕೆ, ನೋಡ್ತೀರಾ ಆಗಿದೆ ಅಂತ? ಚೆನ್ನಾಗಿ ಬೆಂದಿದೆಯಾ ಅಂತ? ಚೆನ್ನಾಗಿ ಬೆಂದಿದೆಯಾ?
ಇಲ್ಲಿಡೋಣ. ಹಾಂ, ಸೌಟ್ ಕೊಡಿ.
ಹ್ಞೂ, ಇಟ್ಬಿಡಿ.
ನೋಡಿ, ಚೆನ್ನಾಗಿ ಬೆಂದಿದೆ.
ಹ್ಞೂ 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 ಹ್ಞೂ
ಬೇಳೆ ಮತ್ತು ಬದನೆಕಾಯಿ ಎರಡು ಹೊಂದ್ಕೊಂಡಿದೆ. ಇದು ನೀರು ನೀರಾಗಿದೆ.
ಹ್ಞೂ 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 ಹ್ಞೂ
ಈ ನೀರನ್ನು ಅದೇ ಕಟ್ಟನ್ನು ನಾವು ತೆಕ್ಕೊಂಡು ಸಾರು ಬೇಕಿದ್ರೆ ಮಾಡ್ಕೋಬೋದು, ಗಟ್ಟಿ ತೊವೆ ಮಾಡ್ಕೋಬೋದು.
ಹ್ಞೂ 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 ಹ್ಞೂ. ಓಕೆ
ಬಟ್ ಇವಾಗ ನಾನು ಇದಕ್ಕೇ ನಾನು ಒಗ್ಗರಣೆ ಮಾಡಿ ತೋರಿಸ್ಬಿಡ್ತೀನಿ.
ಓಕೆ. ಸೊ ಸರಿ, ಓಕೆ.
ಇಂಗ್ರೀಡಿಯೆಂಟ್ಸ್ ಎಲ್ಲ ತಟ್ಟೆ ಕೊಡಿ.
ಅಲ್ಲಿ ಇಟ್ಬಿಡಿ, ಅಲ್ಲೊಂದು ತಟ್ಟೆ ಇದೆಯಲ್ಲ.
ಹಾಂ ಹಾಂ ಹಾಂ, ಇವಾಗ ಸ್ಟವ್ ಹಚ್ಕೋಬೇಕು.
ಈಗೇನು ಮಾಡೋದು ಈಗ? ಒಗ್ಗರಣೆನಾ? ಹ್ಞೂ ಹ್ಞೂ.
ಇದಕ್ಕೆ ನಾವು ಒಗ್ಗರಣೆ ಅಲ್ವಾ ಫಸ್ಟ್, ಇಲ್ಲ ಫಸ್ಟ್ ಇದನ್ನು ಹಾಕು, ಒಂದು ಚಿಟಿಕೆ ಅರಿಶಿನ ಹಾಕ್ತೀವಿ.
ಒಗ್ಗರಣೆ ಹಾಕ್ಕೊಂತೀರಾ? ಹ್ಞೂ ಹ್ಞೂ ಹಾಕ್ಕೊಂಬಿಡ್ತೀರಾ? ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ನಾವು ಸಾಮಾನ್ಯವಾಗಿ ಅಡುಗೆಗಳಲ್ಲಿ ಅರಿಶಿನ ಡೈಲಿ ಯೂಸ್ ಮಾಡ್ತೀವಿ ಎಲ್ಲದಕ್ಕೂ.
ಹ್ಞೂ ಹ್ಞೂ
ಸ್ವಲ್ಪ ಕಲರ್ಗೂ
ಓಕೆ. ಮತ್ತು ಆರೋಗ್ಯಕ್ಕೂ ಒಳ್ಳೆಯದು, ಕಲರು ಚೆನ್ನಾಗಿ ಬರುತ್ತಲ್ವಾ ಅರಿಶಿನ ಹಾಕಿದರೆ?
ಒಳ್ಳೆಯದು. ಹೌದು ಹೌದು.
ಹ್ಞೂ ಹ್ಞೂ
ಇವಾಗ ಇದಕ್ಕೆ ಸೀಳಿರೋ ಹಸಿರು ಮೆಣಸಿನ್ಕಾಯಿ, ಅಂದರೆ ಇದು ಒಗ್ಗರಣೆ ಮಾಡಿ ಫ್ರೈ ಮಾಡಿ ಏನೂ ಇಲ್ಲ, ಹಸಿದೆ ಸೀಳಿರೋ ಈ ಥರ ಉದ್ದುದ್ದಕ್ಕೆ ಸೀಳಿರೋ ಮೆಣಸಿನ್ಕಾಯಿ.
ಹ್ಞೂ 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 ಹ್ಞೂ
ಖಾರಕ್ಕೆ ನಿಮಗೆ ಎಷ್ಟು ಬೇಕು ಅದಕ್ಕೆ ತಕ್ಕನಾಗಿ ಹಾಕ್ಕೋಬೋದು ಖಾರ.
ಓಕೆ, ಸರಿ.
ಯಾಕಂದರೆ ತೊವ್ವೆ ಅಂದರೆ ಸಾಮಾನ್ಯಕ್ಕೆ ಸಪ್ಪೆ ಮಾಡ್ತೀವಿ.
ಹೌದು, ಯೂಶಲಿ ಹಾಗೆ ಅಲ್ವಾ, ತೊವೆ ಅಂದರೆ ಸಪ್ಪೆನೆ.
ಹಾಂ ಹೌದು, ನಿಮಗೆ ಬೇಕಾದರೆ ನಿಮಗೆ ರುಚಿಗೆ ತಕ್ಕಷ್ಟು ಹಸಿರು ಮೆಣಸಿನ್ಕಾಯಿ ಇದನ್ನು ಹಾಕ್ಕೋಬೋದು.
ಹ್ಞೂ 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 ಸ್ಪೂನ್ ತಗೊಳ್ಳಿ.
ಆಮೇಲೆ ಜೀರಿಗೆ ಹಾಕ್ತೀವಿ. ಹಾಂ, ಜೀರಿಗೆ ಇದು ಫ್ಲೇವರ್ಗೆ ಜಾಸ್ತಿ ಹಾಕಬಾರ್ದು.
ಹ್ಞೂ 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 ಹಸಿನೇ ಹಾಕೋದಾ, ಒಗ್ಗರಣೆ ಏನು ಬೇಡ?
ಫ್ಲೇವರ್ ಹಸಿ ಇಲ್ಲ ಇಲ್ಲ, ಇದೆಲ್ಲ ಹಸಿದೆ ಹಾಕೋದು.
ಓಕೆ.
ಇದೆಲ್ಲ ಚೆನ್ನಾಗಿ ಬೆಂದ್ಕೋಬೇಕು ಫ್ಲೇವರ್ಗೆ.
ಹ್ಞೂ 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 ಓಕೆ.
ಸಾಕಿಷ್ಟು.
ಒಂದೆರಡು ಸ್ಪೂನ್ ಹಾಕಿದ್ರಾ?
ಹಾಂ, ಒಂದೆರಡು ಸ್ಪೂನ್ ಹಾಕಿ ಫ್ಲೇವರ್ ನಿಮ್ಗೆ ಇಷ್ಟ ಬಂದಷ್ಟು, ನಿಮಗೆ ಅದು ಇಷ್ಟ ಆಯಿತು ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ತೊಂದರೆ ಇಲ್ಲ.
2 ಸ್ಪೂನು. ಹ್ಞೂ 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 ಹ್ಞೂ
ಇವಾಗ ಕಾಯಿ ತುರಿ ಹಾಕ್ತಾ ಇದ್ದೀವಿ, ತೆಂಗಿನ ತುರಿನ.
ಹ್ಞೂ ಹ್ಞೂ ಓಕೆ.
ಇದನ್ನು ಅಷ್ಟೇ ಫ್ಲೇವರ್ಗೆ ಮತ್ತು ರುಚಿಗೆ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮ ಮನೆಗಳಲ್ಲೆಲ್ಲ ಏನು ಮಾಡೋರು, ಈ ತೊವ್ವೆ ಸಾರು ಎರಡೂ ಮಾಡುವಾಗ ಕಾಯಿ ತುರಿ ರಸನ ಸಾರಿಗೆ ಹಿಂಡಿಬಿಟ್ಟು ಕಾಯಿ ತುರಿನ ಇದಕ್ಕೆ ಹಾಕೋರು.
ಹ್ಞೂ ಹ್ಞೂ ಓಕೆ ಓಕೆ. ಅಂದರೆ ಕಾಯಿ ಹಾಲನ್ನು, ಹಾಲು ತೆಗೆದು ಇದಕ್ಕೆ ಹಾಕೋದು, ಸಾರಿಗೆ ಹಾಕೋದು.
ಆ ಥರ. ಹೌದು, ಹಾಂ
ಇದಕ್ಕೆ ಬರೀ ಕಾಯಿ ಮಾತ್ರ ಹಾಕ್ತಾರೆ.
ಹೌದು.
ಓಕೆ.
ನಾನಿವಾಗ ಕಾಯಿನೇ ಹಾಕ್ತಾಯಿದ್ದೀನಿ, ತೆಂಗಿನ ತುರಿನೇ ಹಾಕ್ತಾಯಿದ್ದೀನಿ.
ಹ್ಞೂ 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 ಸೊ ಎಲ್ಲದೂ ಹಸಿನೇ ಹಾಕ್ಬಿಡೋದು. ಹ್ಞೂ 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 ಸರಿ.
ಎಲ್ಲದೂ ಹಸಿದೆ, ಯಾವುದೂ ಇಲ್ಲ. ಕಡೆಯಲ್ಲಿ ಕೊತ್ತಂಬರಿ ಸೊಪ್ಪು.
ಹ್ಞೂ
ಸೊ ಇಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಇದು ಅಷ್ಟೇ ಫ್ಲೇವರ್ಗೆ ಮತ್ತು ಒಂದು ಗಾರ್ನಿಷ್.
ಫ್ಲೇವರ್ ಯಾವಾಗಲೂ ಎಸ್ಪೆಷಲಿ ಸೌತ್ ಅಲ್ಲಿ, ನಮ್ಮ ದಕ್ಷಿಣ ಭಾರತದಲ್ಲಿ ಕೊತ್ತಂಬರಿ ಸೊಪ್ಪು ಜಾಸ್ತಿ ಉಪಯೋಗಿಸ್ತೀವಿ.
ಹೌದು, ಮತ್ತು ಇನ್ನೊಂದು ಅಲಂಕಾರಕ್ಕೆ ಇದು
ಹ್ಞೂ ಹೌದು. ಮತ್ತು ಸೊಪ್ಪುಗಳು ಒಳ್ಳೇದೇ ಅಲ್ವಾ ಆರೋಗ್ಯಕ್ಕೆ?
ಐರನ್ ಕಂಟೆಂಟ್ ಇರುತ್ತೆ ಅದು ಒಂದು.
ಹ್ಞೂ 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 ಓಕೆ.
ಇವಾಗ ಒಂದ್ಸಲ ಕೂಡ್ಸೋಣ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಹಾಗೆ ಕುದ್ಬಿಟ್ಟು ಚೆನ್ನಾಗಿ ಗಟ್ಟಿಯಾಗೋ ಹಾಗೂ ಮಾಡ್ಬೋದು, ಇಲ್ಲಾಂದರೆ ತೊವ್ವೆ ಗಟ್ಟಿಯಾಗಿ
ಹ್ಞೂ ಹ್ಞೂ ನೀವು ಹೇಳಿದರೆ ನೀರು ಸಹ ನೀವೇದೋ ಕುದಿಸ್ಬಿಟ್ಟು ಗಟ್ಟಿ ಮಾಡ್ಬೋದು ಅಂತ.
ಹಾಂ ಮಾಡ್ಕೋಬೋದು.
ಹ್ಞೂ ಹ್ಞೂ
ಇಲ್ಲಾಂದರೆ ಕಟ್ಟನ್ನು ತೆಗೆದು ಗಟ್ಟಿಗೇನೆ ಇವೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ಬೋದು.
ಇಟ್ಕೊಂಡ್ರೆ ಹಾಕ್ಕೋಬೋದು. ಹ್ಞೂ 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 ಸರಿ, ಹಾಕ್ಬಿಡಿ.
ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ. ನಿಮಗೆ ಎಷ್ಟು ಬೇಕೋ ಅಷ್ಟು ಪುಡಿ ಉಪ್ಪು ಕಲ್ಲುಪ್ಪು ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಹಾಕ್ಕೊಂಡು.
ಹ್ಞೂ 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 ಹ್ಞೂ
ನಾನು ಸ್ವಲ್ಪ ಎಲ್ಲ ಕಡಿಮೆನೇ ಹಾಕ್ತೀನಿ,
ಎಲ್ಲ ಸ್ವಲ್ಪ ಕಡಿಮೆ ಕಡಿಮೆನಾ? ಖಾರ ಆಂಧ್ರ ಶೈಲಿ ಅಂದರೆ ಸ್ವಲ್ಪ ಖಾರನೇ ಅಲ್ವಾ?
ಖಾರನೇ. ಬಟ್ ಈ ತೊವ್ವೆ ನಾವು ಮೊದಲನೇ ಅನ್ನಕ್ಕೆ ಉಪಯೋಗಿಸ್ತೀವಿ.
ಹ್ಞೂ ಹ್ಞೂ
ಅನ್ನಕ್ಕೆ ಫಸ್ಟ್ ಹಾಕೋದೇ ಈ ತೊವ್ವೆ.
ಹ್ಞೂ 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 ಹ್ಞೂ
ಸೊ ಅದು ಫಸ್ಟ್ ತಿನ್ನೋದು ಇದಾದ್ರಿಂದ ಸಪ್ಪೆ ಐಟಮಿಂದ ಶುರು ಮಾಡ್ತೀವಿ.
ಓಕೆ. ಹ್ಞೂ ಹ್ಞೂ ಮತ್ತೆ ಹಾಗಾದರೆ ಮನೇಲಿ ಎಷ್ಟು ವೆರೈಟಿ ಮಾಡ್ತೀರಾ ಒಂದ್ಸತಿ ಊಟ ಮಾಡೋಕ್ಕೆ?
ಖಾರನೂ ಮಾಡ್ಕೋಬೋದು.
ಯಾಕಂದರೆ ನೀವು ಮೊದಲನೇದು ಈ ಸ್ಟೆಪ್ ಅಂದರೆ ಇನ್ನೆಷ್ಟು ಸ್ಟೆಪ್ಸ್ ಇದೆ?
ಇಲ್ಲ ಮೇಡಮ್, ನಾನು ಹೇಳ್ದಾಗೆ ಒಂದ್ಸಲ ತರಕಾರಿ ಇಟ್ಬಿಟ್ರೆ ಈ ತೊವ್ವೆನ ಬದನೆಕಾಯಿ, ಸೌತೆಕಾಯಿ, ಬಣಸೆಕಾಯಿ.
ಹ್ಞೂ ಹ್ಞೂ ಅಲ್ಲ, ಮನೇಲಿ ಅಡುಗೆ ಮಾಡುವಾಗ ಒಂದು 3-4 ವೆರೈಟಿ ಮಾಡ್ತೀರಾ ಒಂದ್ಸಲಕ್ಕೆ?
ಹಾಂ, ಅಂದರೆ ನಮ್ಮ ಅತ್ತೆ ಮನೆಗಳಲ್ಲಿ ಹೇಗೆ ಅಂದರೆ ಒಂದೆರಡು ಪುಡಿಗಳಿರುತ್ತೆ, ಈ ತೊವ್ವೆ ಮಾಡಿದ್ರೆ ಸಾರಿರುತ್ತೆ, ಇಲ್ಲ ಹುಳಿ ಮಾಡಿದ್ರು ಕಟ್ಟು ತೆಗೆದು ಸಾರು ಮಾಡೋದು ಇರುತ್ತೆ.
ಹ್ಞೂ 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 ಸಾರಿರುತ್ತೆ. ಹ್ಞೂ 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 3-4 ವೆರೈಟಿನೇ ಮಾಡ್ಕೊಂಡು ತಿಂತೀರಾ?
ಸೊ ಒಂದು 3-4 ವೆರೈಟಿ ಪಚಡಿಗಳು ಯಾವಾಗಲೂ ರೆಡಿ ಇಟ್ಕೊಂಡಿರ್ತಾರೆ ಮಾಡಿಕೊಂಡು, ಆವಗ ಇರುತ್ತೆ, ಮಾಮೂಲಿ ಮೊಸರು ಇರುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ. ಸೊ ಆ ಥರ ಒಂದು 4-5 ವೆರೈಟಿನೇ ಹಾಕ್ಕೊಂಡು, ಸೊ ಹಾಗಾಗಿ ಫಸ್ಟು ಸಪ್ಪೆದು, ಆಮೇಲೆ ಸಾರು, ಆ ಥರ ಮಾಡ್ಕೊಂಡು ತಿನ್ನೋದು.
ಹೌದು.
ಹ್ಞೂ ಹ್ಞೂ ಮತ್ತು ನೀವೇನು ಮಾಡ್ತಾ ಇದ್ದೀರಾ? ಇದೇನಿದು ಕುದಿಬೇಕಾ ಇನ್ನು?
ಹಾಂ, ಇಷ್ಟು ಸಾಕು ಮೇಡಮ್, ಕುದ್ದಿದ್ದು ಸಾಕು. ಗಟ್ಟಿ ಬೇಕಂದರೆ ಇನ್ನೊಂದು 2 ನಿಮಿಷ ಕುದಿಸ್ಕೋಬೋದು.
ಹ್ಞೂ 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 ಓಕೆ. ಹಾಂ, ಆಫ್ ಮಾಡೋದಾದ್ರೆ ಮಾಡಿಬಿಡಿ.
ಆಯಿತು.
ಆಗಿದೆ ಅಲ್ವಾ ಈಗ?
ಹ್ಞೂ,
ಈಗ ಆಫ್ ಮಾಡಿದ್ದೀರಾ, ಇನ್ನೇನು ಮಾಡೋದೀಗ?
ಈಗ ಒಗ್ಗರಣೆ ಹಾಕ್ಬಿಡ್ತೀವಿ. ಈಗ ಏನೇ ಅಡುಗೆ ಮಾಡಿದ್ರು ಒಗ್ಗರಣೆ ಹಾಕೋದು ರೂಢಿ.
ಓಕೆ. ಹೌದೌದು. ಹ್ಞೂ,
ಮಾಮೂಲಿ ಎಣ್ಣೆ ಸಾಸಿವೆ ಸಿಡಿಸಿದ್ರೆ ಆಯಿತು.
ಸರಿ. ಸೊ ಒಲೆ ಹಚ್ಕೊಂಬಿಡಿ.
ಇದು ಕೂಡ ಎಣ್ಣೆ,
ಎಣ್ಣೆನಾ? ಓಕೆ.
ಇದು ಜಾಸ್ತಿ ಎಣ್ಣೆನೂ ಏನು ಬೇಡ, ಕಾಯಿ ತುರಿ ಇರೋದ್ರಿಂದ ಅದರಲ್ಲಿ ಎಣ್ಣೆ ಅಂಶ ಬಿಟ್ಕೊಂಡಿರುತ್ತೆ.
ಹ್ಞೂ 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 ಇರುತ್ತೆ, ಹೌದು. ಒಂದು ಸತಿ ಕುದಿಸುವಾಗ ಸ್ವಲ್ಪ ಪರಿಮಳನೂ ಇರುತ್ತೆ, ಎಣ್ಣೆ ಅಂಶನೂ ಇರುತ್ತೆ. ಹ್ಞೂ ಹ್ಞೂ
ಸಾಕಿಷ್ಟು ಆ್ಯಕ್ಚುಲಿ. ಇವಾಗ ಇದು ಚೆನ್ನಾಗಿ ಕಾದ್ಮೇಲೆ ಸಾಸಿವೆ ಸಿಡಿಸಿದ್ರೆ ಆಯಿತು.
ಹ್ಞೂ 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 ಸಾಸಿವೆ ತೊಗೊಂಬಿಡಿ.
ಇದಕ್ಕೆ ಮತ್ತೆ ಇಂಗು ಎಲ್ಲ ಏನು ಬೇಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಕರಿಬೇವು ಸೊಪ್ಪೆಲ್ಲ ಏನು ಬೇಡ,
ಹೌದು, ಅಗತ್ಯ ಇಲ್ಲ. ಬೇಕಾದರೆ ಇನ್ ಕೇಸ್ ಕೆಲವ್ರಿಗೆ ಇಷ್ಟ ಅಂದರೆ ಹಾಕೋಬೋದು, ಆದರೆ ನಿಮ್ಮ ವಿಧಾನದ ಪ್ರಕಾರ ಇಷ್ಟು ಮಾತ್ರ ಹಾಕೋದು ಅಂತ.
ಹಾಕ್ಕೋಬೋದು. ಹಾಂ, ನಾವು ಮಾಡೋದು ಇಷ್ಟ.
ಹ್ಞೂ ಹ್ಞೂ ಓಕೆ ಓಕೆ. ಮತ್ತು ನೀವೇನು ಮಾಡ್ತಾ ಇದ್ದೀರಾ?
ನಾನು ಎಜುಕೇಷನ್ ಕನ್ಸಲ್ಟೆಂಟೆ.
ಹೌದಾ, ಎಜುಕೇಷನ್ ಕನ್ಸಲ್ಟೆಂಟು ಅಂದರೆ ಯಾವ ಥರ ಸ್ಕೂಲ್ಸ್ಗೆ, ಕಾಲೇಜಸ್ಗೆ ಎಲ್ಲ ಅಡ್ಮಿಷನ್ಗೆ ಎಲ್ಲ ಹೆಲ್ಪ್ ಮಾಡ್ತೀರಾ, ಯಾವ ಥರ?
ಹಾಂ, ಅದು ಇದೆ. ಮತ್ತು ಇನ್ನೊಂದು ರೈಟಿಂಗ್ ವರ್ಕ್ಗಳು ತೊಗೋತೀವಿ, ಟ್ಯೂಷನ್ ಮಾಡ್ತೀವಿ.
ಹ್ಞೂ ಹ್ಞೂ ಹೌದಾ?
ರೈಟಿಂಗ್ ಅಂದರೆ notes preparation, question bank.
ಹ್ಞೂ ಹ್ಞೂ Okay okay. ಆ ಥರ ಎಲ್ಲ ಮಾಡಿ ಸ್ಕೂಲ್ಗೆ ಕೊಡ್ತೀರಾ ಹೇಗೆ?
ಹಾಂ, ಯಾರು ಕೇಳ್ತಾರೋ ಪ್ರೈವೇಟ್ ಟ್ಯುಟೋರಿಯಲ್ಸು, ಸ್ಟೂಡೆಂಟ್ಸು ಯಾರು ಕೇಳ್ತಾರೋ ಅವರಿಗೆ ಮಾಡ್ತೀವಿ.
ಅಗತ್ಯ ಇದೆಯೋ ಅವ್ರಿಗೆ? ಓಕೆ ಓಕೆ. ಬೇಕಾದರೆ ಉರಿ ಜಾಸ್ತಿ ಮಾಡ್ಕೊಳ್ಳಿ. ಹ್ಞೂ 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 Okay okay.
ಯಾರು ಕೇಳ್ತಾರೋ ಅವರಿಗೆ ಇದು ಮಾಡ್ತೀವಿ ಅಷ್ಟೆ.
So ಅದರಲ್ಲಿ ಬ್ಯುಸಿ. ಮನೇಲಿ ಅಡುಗೆನೂ ನಿಮ್ಮದೇ, ಆಮೇಲೆ ಅಡುಗೆ ಎಲ್ಲ ಮಾಡಿ ಆಫೀಸ್ ಇದೆಯಾ ಹೇಗೆ?
ಆಫೀಸ್ ಇದೆ ಸಪ್ರೇಟ್ ಸುಬ್ರಹ್ಮಣ್ಯ ನಗರದಲ್ಲಿ.
ಹಾಕ್ಕೊಂಡ್ರಾ?
ಹಾಂ, ಹಾಕಿ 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 ಆಫ್ ಮಾಡಿಬಿಡೋಣ.
ಬಿಸಿ ಆಗಿದೆಯಲ್ಲ, ಹಾಕ್ಕೊಂಬಿಡಿ. ಹ್ಞೂ, ಆಗ್ಲಿಲ್ವಾ? ಸಾಸಿವೆ ಫುಲ್ಲು ಸಿಡಿಯೋದು ನಿಲ್ಲಿಸ್ಬಿಡ್ಬೇಕಾ ಅದು?
ಹಾಂ, ನಾವು ಹಾಗೇನೆ.
<laughs> ಓಕೆ, ಸರಿ.
ಅದು ಒಂದು ಕಾಳನ್ನು ಅದು ಹಾಗೆ ಇದ್ದರೆ ಗಟ್ಟಿಯಾಗಿಬಿಡುತ್ತೆ, ಅದು ತಿನ್ನುವಾಗ ಗಟ್ಟಿ ಗಟ್ಟಿ ಸಿಗುತ್ತೆ.
ಹಾಗೆ. ಹಾಂ, ಓಕೆ. ನಾನು ಅದೇ ಯಾಕೆ ಕಾಯ್ತಾ ಇದ್ದಾರೆ ಅಂದ್ಕೊಂಡೆ. ನೀವು ಲಾಸ್ಟ್ ಸಾಸಿವೆ ಸಹ ಸಿಡಿಬೇಕು ಅಲ್ವಾ?
ಹ್ಞೂ, ಹೌದು, ಸಾಕು.
ಹ್ಞೂ, ಆಯಿತಾ?
ಹಾಕೋಣ ಒಗ್ಗರಣೆ.
ಹಾಂ, ಹಾಕ್ಬಿಡಿ. ಸೊ ಈಗ ಒಗ್ಗರಣೆ ಹಾಕಿದರೆ ಬದನೆಕಾಯಿ ತೊವ್ವೆ ರೆಡಿ ಇದೆ ಅಲ್ವಾ?
ಬದನೆಕಾಯಿ ತೊವೆ ರೆಡಿ. ಸ್ವಲ್ಪ ನೀರು ನೀರಾಗಿದೆ, ಅನ್ನಕ್ಕೆ ಕಲಿಸ್ಕೊಂಡ್ರೆ ಇದು ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಓಕೆ, ಸರಿ.
ಅದೇ ನಾನು ಹೇಳ್ದೆ, ಗಟ್ಟಿ ಬೇಕಂದರೆ ಇಂಗಿಸ್ಕೋಬೋದು, ಇಲ್ಲ ಗಟ್ಟಿ ತೆಗೆದು ಮಾಡ್ಕೋಬೋದು.
ಹ್ಞೂ ಹ್ಞೂ ಓಕೆ, ಸರಿ. ಈಗ ಇನ್ನೊಂದೇನೋ ಅಡುಗೆ ಮಾಡ್ತೀನಿ ಅಂತ ಹೇಳಿದ್ರಿ. ಇದೇ ಹೇಗಿದ್ರು ತೊವೆ ರೆಡಿ ಇದೆ. ಸೊ ಅದು ಇನ್ನೊಂದು ಏನು ಅಡುಗೆ ಇದು?
ಟೊಮೆಟೊ ಪಚಡಿ ಅಂತ, ಇದು ಆಂಧ್ರ ಸ್ಟೈಲ್ ಪಚಡಿನೇ, ನಮ್ಮ ಅತ್ತೆ ಮನೆಗಳಲ್ಲಿ ಮಾಡುವಂಥದ್ದು.
ಹ್ಞೂ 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 ಇದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಇದಕ್ಕೆ ಮೇಯ್ನ್ ಐಟಮ್ ಟೊಮ್ಯಾಟೊ, ರಸದ ಜೊತೆಲೇ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿರಬೇಕು. ಕರಿಬೇವಿನ ಸೊಪ್ಪು, ಇಂಗು, ಜೀರಿಗೆ ಪುಡಿ, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಸಾಸಿವೆ, ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು.
ಓಕೆ, ಸರಿ. ಸೊ ಟೊಮೆಟೊ ಪಚಡಿನ ಸ್ಟಾರ್ಟ್ ಮಾಡೋಣ ಅಲ್ಲ? ಏನು ಬೇಕು ಇವಾಗ?
ಸ್ಟಾರ್ಟ್ ಮಾಡಿ. ಒಂದು ಬಾಣಲೆ ಕೊಡಿ.
ಓಕೆ, ಒಲೆ ಹಚ್ಕೊಂಡ್ಬಿಡ್ತೀರಾ?
ಹಾಂ,
ಎಣ್ಣೆ ಬೇಕಾ?
ಹಾಂ, ಎಣ್ಣೆ ಬೇಕು. ಫಸ್ಟೇ ಇದಕ್ಕೆ ಒಗ್ಗರಣೆ ಹಾಕ್ಕೊಂಡ್ಬಿಡ್ತೀವಿ. ಆ್ಯಕ್ಚುಲಿ ಟೊಮ್ಯಾಟೊನ ಒಗ್ಗರಣೆ ತುಂಬ್ತಾ ಇದ್ದೀವಿ ಇದಕ್ಕೆ.
ಹಾಂ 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 ಹಾಂ. ಹ್ಞೂ ಹ್ಞೂ ಸರಿ ಸರಿ.
ಸೊ ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೂ ಒಳ್ಳೇದು, ಯಾಕಂದರೆ ಇದನ್ನು ಒಂಥರ ಚಟ್ನಿಗೆ ಆಲ್ಟರ್ನೇಟಾಗಿ ಉಪಯೋಗಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ. ಹಾಂ, ಪಚಡಿ ಅಂದರೆ ಸ್ವಲ್ಪ ಹಾಗೆ ಅಲ್ವಾ?
ಹಾಂ, ಎಣ್ಣೆ ಅಂಶ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಬೇಯಿಸುವಂಥದ್ದು.
ಈಗ ಇದು ಕಾದ ಮೇಲೆ ಸಾಸಿವೆ, ಕರಿಬೇವಿನ ಸೊಪ್ಪು ಹಾಕ್ತೀನಿ.
ಹ್ಞೂ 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 ಹ್ಞೂ. ಓಕೆ. ಸೊ ಎಲ್ಲ ಆಂಧ್ರ ಅಡುಗೆನೇ ಕಲ್ತಿದ್ದೀರಾ? ಮನೆಯವ್ರಿಗೋಸ್ಕರ ಆಂಧ್ರ ಅಡುಗೆ ಕಲ್ತಿರೋದಾ ಹೇಗೆ?
ಹಾಂ ಹೌದು, ಯಾಕಂದರೆ ಅವರು ತಿನ್ನೋದೇ ಅದೊಂದು ಸೌತ್ ಇಂಡಿಯನ್ ದಕ್ಷಿಣ ಭಾರತದ ಶೈಲಿನಲ್ಲಿ.
ಹಾಗಾಗಿ. ಹಾಂ, ಏನು ಬೇಕು?
ಸಿಡಿದ ಮೇಲೆ ಬೇಕಾ
ಹ್ಞೂ. ಅಂದರೆ ಅವ್ರಿಗೆ ಕರ್ನಾಟಕದ ಅಡುಗೆ ನೀವು ಅಭ್ಯಾಸ ಮಾಡಿಸ್ಲೇ ಇಲ್ವಾ? ಮಾಡಿ
ಮಾಡಿಸಿದ್ವಿ, ಬಟ್ ಅವ್ರು ಚಿಕ್ಕ ವಯಸ್ಸಿಂದ ಏನು ರೂಢಿ ಇರುತ್ತೆ ಅದೇ ಅವ್ರಿಗೆ.
ಅದನ್ನೇ ತಿಂದಿರೋದು. ಹಾಂ. ಹ್ಞೂ ಹ್ಞೂ. ಹಾಗಾಗಿ ಅದೇ ಮಾಡೋದು. ಮತ್ತೆ ಹ್ಞೂ ಹ್ಞೂ.
ಸಾಸಿವೆ ಸಿಡಿಬೇಕು.
ಮಗ ಏನು ಮಾಡ್ತಾನೆ? ಸ್ಕೂಲ್ಗೆ ಹೋಗ್ತಾನೆ ಅಂತ ಹೇಳಿದ್ರಲ್ಲ?
ಹಾಂ, ಹೈಸ್ಕೂಲ್ 8th standard ಈ ವರ್ಷ.
ಹ್ಞೂ ಹ್ಞೂ. ಅವನಿಗೆಲ್ಲ ಹೊಸ ಹೊಸ ತಿಂಡಿ ಎಲ್ಲ ಮಾಡ್ತಾ ಇರ್ತೀರಾ?
ಹಾಂ, ಮಾಡ್ತೀವಿ ಮೇಡಮ್. ಅದೇ ಏನಂದರೆ ಟೈಮ್ ಸಿಕ್ಕಾಗ ಸಿಕ್ಕಾಗ ಈಸಿಯಾಗಿ ಆಗೋವಂಥದ್ದು ಮಾಡ್ತೀವಿ.
ಹ್ಞೂ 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 ಹ್ಞೂ. ಓಕೆ ಓಕೆ, ಬೇಗ ಬೇಗ ಕ್ವಿಕ್ ಅಂತಾರಲ್ಲ, ಆ ಥರ ಮಾಡೋದು.
ಹೌದು
ಹ್ಞೂ. ಹೊರಗಡೆ ಆಫೀಸಿಗೆಲ್ಲ ಹೋಗಬೇಕು, ಆ ಥರ ಎಲ್ಲ ಟೈಮ್ ಇರೋದಿಲ್ಲ.
ಹೌದು ಹೌದು.
ಹ್ಞೂ. ಖಾನಾವಳಿ ನೋಡಿದ್ದೀರಾ?
ಹಾಂ, ನೋಡಿದ್ದೀನಿ ಎಪಿಸೋಡ್ಗಳು ನೋಡಿ.
ನೋಡಿದ್ದೀರಾ? ರೆಸಿಪೀಸ್ ಎಲ್ಲ ನೋಡಿ ಟ್ರೈ ಏನಾದರೂ ಮಾಡಿದ್ದೀರಾ ಅಥವಾ ಮಾಡಬೇಕಾ?
ಹಾಂ, ಮಾಡ್ತಿರ್ತೀವಿ, ಟೈಮಿಂದ ತೊಂದರೆ.
ಹ್ಞೂ. Okay okay.
ಸ್ವಲ್ಪ ಉರಿ ಸಣ್ಣಗೆ ಮಾಡ್ತೀನಿ.
ಹ್ಞೂ ಹ್ಞೂ
ಫುಲ್ ಸಿಡಿದ ಮೇಲೇ ನಾನು ಕರಿಬೇವು ಸೊಪ್ಪು ಹಾಕ್ತೀನಿ.
ಹ್ಞೂ ಹ್ಞೂ ಹ್ಞೂ. ನಾನು ಅನ್ಕೊಂಡೆ ಅವಾಗ ಒಗ್ಗರಣೆನೂ ನೀವು ಹಂಗೆ ಮಾಡಿದ್ರಿ.
ಫ್ಲೇಮ್ ಜಾಸ್ತಿ ಇದೆ.
ಎಲ್ಲರೂ ಯೂಶಲಿ ಏನಾದ್ರೆ ಹಿಂಗೆ ಚಟ್ ಚಟ್ ಅಂದ ತಕ್ಷಣ ಹಾಕ್ಬಿಡ್ತಾರೆ.
ಇಲ್ಲ ಇಲ್ಲ, ಅದು ಫುಲ್ಲು ಸ್ಟಾಪ್ ಆದಮೇಲೆ ಚಿಟಿಪಿಟಿ ಅನ್ನೋದು.
ಹ್ಞೂ ಹ್ಞೂ
ಇದು ಕರಿಬೇವು ಸೊಪ್ಪು ಎಷ್ಟು ಬೇಕಾದ್ರೂ ಹಾಕ್ಕೋಬೋದು, ನಾವು ಅಲಂಕಾರಕ್ಕೆ ಅದರಿಂದ ಅಲ್ಲೊಂದು ಇಲ್ಲೊಂದು ಇರೋಷ್ಟು ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ. ಓಕೆ. ಟೊಮೆಟೊನ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ರಲ್ಲ?
ಸಣ್ಣ ಸಣ್ಣದಾಗಿ ರಸ ಇರೋ ಹಾಗೇನೆ ಹೆಚ್ಕೊಂಡಿರಬೇಕು, ತಗೋಬೇಕು.
ಹ್ಞೂ ಹ್ಞೂ ಸರಿ, ಹಾಕ್ಬಿಡಿ.
ಈಗ
ಹ್ಞೂ. ಎಷ್ಟು ಟೊಮೆಟೊ ತೊಗೊಂಡಿದ್ದೀರಾ?
ಒಂದು 4 ಟೊಮೆಟೊ ತೊಗೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಇದು ಹೇಗೆ ಅಂದರೆ ರಸ ಇಲ್ಲಿ ಇಂಗಬೇಕು, ಆ ರುಚಿ ಜ್ಯೂಸಿನ ಟೇಸ್ಟ್ ಏನಿದೆ, ವಿಟಮಿನ್ ಆಗಲಿ ಟೇಸ್ಟ್ ಆಗಲಿ, ಈ ಟೊಮೆಟೊ ಪೀಸಸ್ ಎಲ್ಲ ಉಳ್ಕೋಬೇಕು ಆ ಥರ.
ಹ್ಞೂ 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 ಹ್ಞೂ. ಓಕೆ ಓಕೆ. ಹಾಂ ಹಾಂ.
ಇದು ಬೇಗ ಬೇಯಬೇಕಂದ್ರೆ ಒಂದು ಚಿಟಿಕೆ ಉಪ್ಪು,
ಹ್ಞೂ ಹ್ಞೂ ಹ್ಞೂ. ಓಕೆ, ಒಂಚೂರು ಉಪ್ಪು ಹಾಕಿ ಬೇಯಿಸಿದ್ರೆ ಬೇಗ ಆಗತ್ತೆ ಅಂತ ಹೇಳ್ತಾರಲ್ಲ?
ಒಂದು ಚಿಟಿಕೆ ಉಪ್ಪು. ಹಾಂ, ಅದು ನೀರಿನಂಶನ ಬೇರೆ ಮಾಡುತ್ತೆ.
ಹ್ಞೂ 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 ಹ್ಞೂ.
ಚಿಟಿಕೆ ಉಪ್ಪು, ಒಂಚೂರು ಅರಿಶಿನ.
ಓಕೆ. ಹ್ಞೂ ಹ್ಞೂ ಹ್ಞೂ. ಟೊಮೆಟೊ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹೌದು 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 ಹೌದು.
Vitamin C, vitamin A, K ಎಲ್ಲ ಇದೆ. ಒಳ್ಳೆ ಏನದು ಮಕ್ಕಳಿಗೆ, ಹೆಂಗಸರಿಗೆ ಸಹ ಒಳ್ಳೇದು, ಸ್ಕಿನ್ನಿಗೆಲ್ಲ ಒಳ್ಳೇದು ಅಂತ ಹೇಳ್ತಾರೆ.
ಹಾಂ,
ಆರೋಗ್ಯಕ್ಕೆ ತುಂಬ ಒಳ್ಳೇದು.
ಹೌದು
ಸೊ ಆ ಥರ ಎಲ್ಲ ಪಚಡಿ ಎಲ್ಲ ಮಾಡಿಕೊಂಡು ರುಚಿ ರುಚಿಯಾಗಿ ತಿನ್ಬೋದು.
ಹೌದು.
ಇದು ಎಷ್ಟು ಹೊತ್ತು ಬೇಕು ಬೇಯೋದಕ್ಕೆ?
ಒಂದು 2-3.
ನೀವು ಹೇಳಿದ್ರು ಅದು ನೀರೆಲ್ಲ ಇಂಗಬೇಕು ಅಂತ ಹೇಳಿದ್ರಲ್ವಾ?
ಹಾಂ, ನೀರೆಲ್ಲ ಇಂಗಬೇಕು. ಇದಕ್ಕೆ ಮತ್ತೆ ನಾವು ನೀರು ಹಾಕಲ್ಲ. ಈ ಜ್ಯೂಸಲ್ಲೇ ಈ ಟೊಮೆಟೊ ಫುಲ್ಲು ಎಣ್ಣೆ ಬಾಡುತ್ತೆ.
ಹ್ಞೂ ಹ್ಞೂ
ಎಣ್ಣೆ ಇದ್ದಾಗ ಅದು ಚೆನ್ನಾಗಿ ಬೆಂದ್ಬಿಟ್ಟು ತಳ ಬಿಟ್ಕೊಳುತ್ತೆ. ಆವಾಗ ಆಗಿದೆ ಅಂತ ಅರ್ಥ.
ಹ್ಞೂ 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 ಹ್ಞೂ. ಸರಿ.
ಆಯ್ತಾ? ನೀರೆಲ್ಲ ಹಿಂಗಿದೆ.
ಹಾಂ, ಟೊಮೆಟೊ ಜ್ಯೂಸ್ ಎಲ್ಲ ಹಿಂಗಿದೆ, ಚೆನ್ನಾಗಿ ಎಣ್ಣೆಯಿಂದ ತಳ ಬಿಡ್ತಾ ಇದೆ.
ಹ್ಞೂ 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 ಹ್ಞೂ
ಇವಾಗ ಇದಕ್ಕೆ ನಾವು ಈ ಪುಡಿಗಳನ್ನೆಲ್ಲ ಹಾಕೋಣ. ನಾನು ಸ್ವಲ್ಪನೇ ಹಾಕ್ತೀನಿ, ಇಂಗ್ರೀಡಿಯೆಂಟ್ ಕಡಿಮೆ.
ಹ್ಞೂ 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 ಹ್ಞೂ
ಇಂಗು ಫಸ್ಟೇ ಒಗ್ಗರಣೆಗಾದರೂ ಹಾಕ್ಬೋದು, ಆಮೇಲಾದರೂ ಹಾಕ್ಬೋದು, ಜಸ್ಟ್ ಫ್ಲೇವರ್ಗಷ್ಟೇ ಇದು.
ಹ್ಞೂ ಹ್ಞೂ
ಇವಾಗ ಜೀರಾ ಪುಡಿ ನಾನು ಸ್ವಲ್ಪನೇ ಹಾಕ್ತಾಯಿದ್ದೀನಿ, ಸ್ವಲ್ಪ ಅದು ಫ್ಲೇವರ್ಗೆ ಜೀರಾ ಪುಡಿನೂ ಅಷ್ಟೇ, 1/4 ಚಮಚ.
ಹ್ಞೂ ಹ್ಞೂ ಸರಿ. ಒಂದು ಒಂದು ಕಾಲು ಚಮಚ ಹಾಕಿದ್ರಿ ಅಲ್ವಾ? ಇದೇನಿದು?
ಇದು ಕೊತ್ತಂಬರಿ ಬೀಜ ಧನಿಯಾ ಪುಡಿ ಇದು ಒಂದು 1/4 ಚಮಚ.
ಹ್ಞೂ ಹ್ಞೂ ಓಕೆ.
ನೆಕ್ಸ್ಟು ಅಚ್ಚ ಖಾರದ ಪುಡಿ.
ಹ್ಞೂ ಹ್ಞೂ ಹಾಕಿ.
ಇದು ಒಂಚೂರು ಖಾರ ನಿಮಗೆ ಹೇಗೆ ಬೇಕೋ ಹಾಗೆ ಹಾಕ್ಕೋಬೋದು.
ಹ್ಞೂ ಹ್ಞೂ
ಖಾರ ಜಾಸ್ತಿ ತಿನ್ನೋರಾದರೆ ಜಾಸ್ತಿ ಹಾಕ್ಕೋಬೋದು, ಇಲ್ಲ ಕಡಿಮೆ.
ಹ್ಞೂ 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 ಓಕೆ.
ಇದಕ್ಕೆ ಹಸಿಮೆಣಸಿನ್ಕಾಯಿ ಹೆಚ್ಚು ಹಾಕ್ಕೊಳ್ಳೋರು ಇರ್ತಾರೆ ಕೆಲವರು. ಇದಕ್ಕೆ ಈರುಳ್ಳಿನೂ ಹೆಚ್ಚು ಹಾಕ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಈರುಳ್ಳಿ ಹೆಚ್ಚು ಹಾಕಿದ್ರೆ ಜಾಸ್ತಿ ದಿನ ಇರಲ್ಲ, ಇದು ಒಂದು 15 ದಿನ ಇರುತ್ತೆ.
ಓಕೆ ಓಕೆ ಸರಿ. ಈ ಥರ ಮಾಡಿ ಇಟ್ಕೊಂಡ್ರೆ ಫ್ರಿಜ್ಜಲ್ಲಿ ಇಟ್ಟು 15 ದಿನ ಇಡ್ಬೋದಾ?
ಫ್ರಿಜ್ಜಿಂದ ಆಚೆನೂ ಚೆನ್ನಾಗಿರುತ್ತೆ 15 ದಿನ.
ಇರುತ್ತೆ.
ಬಟ್ ಬೆಂಗಳೂರು ವೆದರ್ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಹೇಳೋಕ್ಕಾಗಲ್ಲ, ಸುಮ್ಮನೆ ರಿಸ್ಕ್ ಯಾಕೆ, ಕಷ್ಟಪಟ್ಟು ಮಾಡಿದ್ದು ಇರಲಿ ಅಂತ.
ಹೌದು ಹೌದು.
ಹ್ಞೂ
ಮತ್ತು ನೀವು ಇದು ಬ್ಯಾಚುಲರ್ಸ್ ಇರೋರಿಗೆ, ಕಪಲ್ಸ್ ಇಬ್ಬರು ವರ್ಕಿಂಗ್ ಇರೋರಿಗೆ ಅನುಕೂಲ.
ಹ್ಞೂ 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 ಕರೆಕ್ಟು.
ಒಂದಿನ ಮಾಡಿಕೊಂಡ್ರೆ 15 ದಿನದ ಕತೆ ಕಳೆಯುತ್ತೆ.
ಹೌದೌದು.
ಉಪ್ಪು ಹಾಕೋಣ ಕಡೆಯಲ್ಲಿ ರುಚಿಗೆ ತಕ್ಕಷ್ಟು.
ಹ್ಞೂ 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 ನೀವು ಸ್ವಲ್ಪ ಖಾರನೇ ಅಲ್ವಾ ಆಂಧ್ರ ಸ್ಟೈಲಲ್ಲಿ?
ನಾನು ಇದು ಸ್ವಲ್ಪ ಕಡಿಮೆನೇ ಹಾಕೋದು.
ಆದರೆ ನೀವೇ ಅದು ಸಪ್ಪೆ ಮಾಡಿದ್ರಿ, ದಾಲ್ ಕೂಡ ಅಂದರೆ ಇದು ತೊವೆನು ಸ್ವಲ್ಪ ಅದು ಮಾಡೋದು ಸಪ್ಪೆನೆ.
ಹಾಂ, ಆ ದಾಲ್ ಸಪ್ಪೆನೆ ಮೇಡಮ್ ಮಾಡೋದು, ಸಪ್ಪೆನೆ. ಇದು ಖಾರ ಮಾಡ್ತಾರೆ, ಬಟ್ ನಾನು ಅದು ಬೇಕಾದರೆ ಹಾಕೋಬೋದು.
ಹ್ಞೂ ಹ್ಞೂ ಹಾಕ್ಕೋಬೋದು. ಸುಮ್ಮನೆ ಯಾಕೆ ಖಾರ ಮಾಡಿದ್ರೆ ಎಲ್ರಿಗೂ ಇಷ್ಟ ಆಗುತ್ತೋ ಇಲ್ವೋ ಅಂತ ನೀವು ಆ ಥರ ಮಾಡಿ.
ಓಕೆ, ಇವಾಗ ಟೊಮೆಟೊ ಪಚಡಿ ರೆಡಿಯಾಗಿದೆ. ನಾವು ಮಾಡಿರೋ ತೊವ್ವೆ ಮತ್ತು ಅದಕ್ಕೆ ಅನ್ನ ತಂದಿದ್ದೀವಿ, ಅದನ್ನು ಸರ್ವ್ ಮಾಡೋದಕ್ಕೆ ಕೊಡಿ.
ಹ್ಞೂ ಹ್ಞೂ ಓಕೆ. ಸೊ ತೊವೆ ಕೂಡ ರೆಡಿ ಮಾಡಿ ಇಟ್ಬಿಟ್ಟಿದ್ದೀರಾ, ಅನ್ನ ಅದ್ರ ಜೊತೆ ಮುಡ್ಸ್ಕೊಂಡು ತಿನ್ನೋಕ್ಕೆ.
ಹೌದು.
ಸೊ ಪಚಡಿಗೂ ಅನ್ನನೇನಾ?
ಹಾಂ, ಪಚಡಿನ ಆ್ಯಕ್ಚುಲಿ ದೋಸೆ, ರೊಟ್ಟಿ, ಚಪಾತಿಗೆಲ್ಲ ಹಾಕ್ಕೋಬೋದು, ಅನ್ನಕ್ಕೂ ಕಲಿಸ್ಕೋಬೋದು.
ಹ್ಞೂ ಹ್ಞೂ ಓಕೆ ಸರಿ.
ಇದು ಬೆಸ್ಟ್ ಅಂದರೆ ನೀವು ಟ್ರೈನ್ನಲ್ಲೆಲ್ಲ ಟೂರ್ ಹೋಗ್ತೀರಲ್ಲ, ಬಸ್ಸಲ್ಲಿ ಒಂದು 15 ಡೇಸ್ ತೀರ್ಥಯಾತ್ರೆಗಳು, ಆವಾಗ ಪುಡಿಗಳು ಬೇಜಾರಾಗುತ್ತೆ.
ಹ್ಞೂ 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 ಹ್ಞೂ
ಚಟ್ನಿ ಆದರೆ ಒಂದು ದಿನದ ಮೇಲೆ ಇರಲ್ಲ.
ಹಾಳಾಗತ್ತೆ.
ಈ ಪಚಡಿ ಮಾಡಿಟ್ಕೊಂಡ್ರೆ ನೀವು ಒಂದು ವೀಕ್ ಅಂತೂ ತಿನ್ಬೋದು ಬೇಜಾರಿಲ್ದಲೆ.
ಹ್ಞೂ ಹ್ಞೂ ಓಕೆ ಸರಿ.
ಸ್ಪೂನ್ ಕೊಡಿ, ವಿಭೂತಿ ಕೊಡಿ. ಇದು ವಿಭೂತಿಯನ್ನು ಇಡೋದ್ರಿಂದ ಪ್ರಸಾದ ಆಗುತ್ತೆ. ಇವಾಗ ನಾನು ಮಾಡಿರೋ ಇವತ್ತಿನ ಬದನೆಕಾಯಿ ಸಪ್ಪೆ ತೊವ್ವೆ ಹಾಗೂ ಟೊಮೆಟೊ ಪಚಡಿ ರೆಡಿಯಾಗಿದೆ. ರುಚಿ ಹೇಗಿದೆ ಅಂತ.
ಓಕೆ ರುಚಿ. ಹ್ಞೂ ಸರಿ. ಫಸ್ಟು ಸಪ್ಪೆ ತವೆನೇ ತಿಂದು ನೋಡಿ ಹೇಳ್ತೀನಿ. ಓಕೆ.
ಉಪ್ಪು ಖಾರ ಕಡಿಮೆ ಇರುತ್ತೆ ಅಂದ್ಕೊಂಡಿದ್ದೀನಿ, ನಿಮಗೇನು?
ಹ್ಞೂ ಪರವಾಗಿಲ್ಲ, ನನಗೆ ಖಾರ ಆದರೂ ಆಗುತ್ತೆ, ಸಪ್ಪೆ ಇದ್ದರೂ ಬೇಜಾರಿಲ್ಲ ನನಗೆ, ಆ ಥರ ಏನಿದ್ರೂ ತಿಂತೀನಿ ಅನ್ನುವಾಗೆ. ಓಕೆ.
ನೀವು ಹೇಳಿದಾಗೆ ಸಪ್ಪೆ ಸಪ್ಪೆ ಇದೆ, ಆದರೆ ಬಹಳ ರುಚಿಯಾಗಿದೆ. ಅಂದರೆ ಉಪ್ಪು ಖಾರ ಹದವಾಗೇ ಇದೆ, ಉಪ್ಪು ಕಡಿಮೆ ಇದೆ, ಖಾರನೂ ಕಡಿಮೆ ಇದೆ.
ಖಾರನೂ ಕಡಿಮೆ.
ಮಕ್ಕಳಿಗೆ ಬೆಸ್ಟ್ ಇದು.
ಹೌದು, ಅದು ಬೇಳೆ ಪ್ರೋಟೀನ್ ಅಂಶ ಆದ್ರಿಂದ ಮಕ್ಕಳಿಗೆ ಇದನ್ನು ಮಾಡಿಕೊಟ್ರೆ ಚೆನ್ನಾಗಾಗತ್ತೆ.
ಬೇಳೆನೂ ಇದೆ, ತರಕಾರಿ ಇದೆ, ಚೆನ್ನಾಗಿದೆ, ಒಳ್ಳೆ ಚೆನ್ನಾಗಿ ತಿಂತಾರೆ.
ಹೌದು ಹೌದು, ಅದಕ್ಕೆ ಮೊದಲನ್ನಕ್ಕೆ ಇದನ್ನು ಕಲಸಿ ತಿನ್ನಿಸ್ಬಿಟ್ರೆ ವಾಸಿ.
ಖಾರನೂ ಇಲ್ವಲ್ಲ, ಚೆನ್ನಾಗಿ ತಿಂತಾರೆ. ಇನ್ನು ಪಚಡಿ ಕರೆಕ್ಟ್, ಎಷ್ಟು ತಿನ್ನೋದೋ ತಿನ್ಕೊಂಬಿಡ್ಲಿ ಅಂತ.
ಸ್ವಲ್ಪ ಸಾಸಿವೆ ಜಾಸ್ತಿ ಆಗಿದೆ, ಒಗ್ಗರಣೆ ಜಾಸ್ತಿ ಹಾಕ್ತೀನಿ, ನಮ್ಮ ಮನೆಯವ್ರಿಗೆ ಸಾಸಿವೆ ಕಾಣ್ತಿರ್ಬೇಕು.
ಹೌದಾ? ಸಾಸಿವೆ ನನಗೂ ಇಷ್ಟ. ಅದು ಚೆನ್ನಾಗಿ ಸಿಡಿಸ್ಬಿಟ್ಟಿದ್ದೀರ ಚಟ ಚಟ ಅಂತ, ಚೆನ್ನಾಗೇ ಇರುತ್ತೆ.
ಇದು ಎಲ್ಲ ಕಡಿಮೆ ಕಡಿಮೆನೇ ಹಾಕಿದ್ದೀನಿ ಮಸಾಲೆ ಎಲ್ಲ.
ಎಲ್ಲ ನೀವು ಹೇಳಿದ ಹದವಾಗೇ ಇದೆ, ಕಡಿಮೆ ಕಡಿಮೆ ಇದೆ. ಸ್ವಲ್ಪ ಇದಕ್ಕಿಂತ ಸ್ವಲ್ಪ ಜಾಸ್ತಿ ಮಸಾಲೆ ಇದೆ, ಆದರೆ ಚೆನ್ನಾಗಿದೆ. ಚಪಾತಿ ದೋಸೆಗೆಲ್ಲ ತುಂಬ ಚೆನ್ನಾಗಿರುತ್ತೆ ಅನ್ನೋದಕ್ಕಿಂತ.
ಹೌದು.
ಚಟ್ನಿ ಯಾವಾಗಲೂ ತಿಂದಿರ್ತೀವಿ, ಎರಡು ಡಿಫ್ರೆಂಟಾಗಿ ಸೈಡ್ ಡಿಶ್ ಥರ.
ಇದು ಡಿಫ್ರೆಂಟ್ ಒಂದು ಸೈಡ್ ಡಿಶ್.
ಸಪ್ಪೆ ದಾಲ್ಗೆ ಅಂದರೆ ಏನು ತೊವೆಗೆ ಇದು ನಿಜವಾಗ್ಲೂ ಒಳ್ಳೆ ಕಾಂಬಿನೇಷನ್. ತುಂಬ ಚೆನ್ನಾಗಿ ಮಾಡಿದ್ದೀರಾ ನಮ್ಮ ಖಾನಾವಳಿಗೆ ಬಂದು. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಬಸವ ವಾಹಿನಿಯ ಪರವಾಗಿ ನಿಮಗೊಂದು ಕಿರುಕಾಣಿಕೆ.
ನಮಸ್ಕಾರ, ಧನ್ಯವಾದಗಳು ತಮಗೂ BASAVA TV ಅವ್ರಿಗೂ ಚಾನ್ಸ್ ಕೊಟ್ಟಿರೋದಕ್ಕೆ ಮತ್ತು ಈ ಮೊಮೆಂಟೋಗೋಸ್ಕರ ಧನ್ಯವಾದಗಳು.
ಶರಣು ಶರಣಾರ್ಥಿ.
ಶರಣು ಶರಣ.
ವೀಕ್ಷಕರೇ, ಬದನೆಕಾಯಿ ತೊವ್ವೆ ಮತ್ತು ಟೊಮೆಟೊ ಪಚಡಿಯನ್ನು ಹೇಗೆ ಮಾಡಿದ್ರು ಅಂತ ಬನ್ನಿ ನೋಡೋಣ.
ಬದನೆಕಾಯಿ ತೊವ್ವೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಬದನೆಕಾಯಿ, ತೊಗರಿಬೇಳೆ, ಕಾಯಿ ತುರಿ, ಸಾಸಿವೆ, ಹಸಿಮೆಣಸಿನಕಾಯಿ, ಜೀರಿಗೆ, ಅರಿಶಿನ ಪುಡಿ, ಕೊತ್ತಂಬರಿ ಸೊಪ್ಪು, ಉಪ್ಪು. ಬದನೆಕಾಯಿ ತೊವ್ವೆ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಕುಕ್ಕರ್ಗೆ ನೀರು, ತೊಗರಿಬೇಳೆ ಹೆಚ್ಚಿ ಅರ್ಧ ಗಂಟೆ ನೆನೆಸಿದ ಬದನೆಕಾಯಿ, ಅರಿಶಿನ ಪುಡಿ, ಎಣ್ಣೆ ಹಾಕಿ ಮುಚ್ಚಳ ಮುಚ್ಚಿ ಬೇಯಿಸಿಕೊಳ್ಳಿ. ನಂತರ ಅದಕ್ಕೆ ಅರಿಶಿಣ, ಹಸಿಮೆಣಸಿನಕಾಯಿ, ಜೀರಿಗೆ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಯಿಸಿ ಅದಕ್ಕೆ ಎಣ್ಣೆ, ಸಾಸಿವೆಯ ಒಗ್ಗರಣೆ ಹಾಕಿದರೆ ರುಚಿ ರುಚಿಯಾದ ಬದನೆಕಾಯಿ ತೊವ್ವೆ ಸವಿಯಲು ಸಿದ್ಧ. ಟೊಮ್ಯಾಟೊ ಪಚಡಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಟೊಮ್ಯಾಟೊ, ಕರಿಬೇವಿನ ಸೊಪ್ಪು, ಇಂಗು, ಜೀರಿಗೆ ಪುಡಿ, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಸಾಸಿವೆ, ಅರಿಶಿನ ಪುಡಿ, ಉಪ್ಪು. ಟೊಮ್ಯಾಟೊ ಪಚಡಿ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಅದಕ್ಕೆ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಟೊಮ್ಯಾಟೊ, ಉಪ್ಪು, ಅರಿಶಿಣ, ಇಂಗು, ಜೀರಿಗೆ ಪುಡಿ, ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ, ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿದರೆ ರುಚಿ ರುಚಿಯಾದ ಟೊಮ್ಯಾಟೊ ಪಚಡಿ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಹೊಸ ಅಡುಗೆಗಳನ್ನು ಹೇಗೆ ಮಾಡಿದ್ರು ಅಂತ. ಅದನ್ನು ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.